ಬೇಡ ಬಿಡಮ್ಮ, ನನ್ನ ಕೋಳಿ ಮಾಡಮ್ಮ.
ಹ? ಥು, ಏನ್ ಗಲೀಜ ನೀನು? ಯಾರಾದ್ರೂ ಕೋಳಿ ತಿಂತಾರೇನೋ? ಥು, ಕೋಳಿ ಎಲ್ಲ ತಿನ್ಬಾರ್ದು, ನಮ್ಮನೆ ದೇವ್ರಿಗೆ ಆಗ್ ಬರಲ್ಲ ಅದು.
ಹಾ, ಕೋಳಿ ಬೇಡವಾ?
ಬೇಡ ಬೇಡ ಬೇಡ.
ಹಾಗಾದ್ರೆ ಚಿಕನ್ ಮಾಡು.
ಚಿಕ್ ಹಂಗಂದ್ರೆ ಏನ್ ಕಂದ?
ಗೊತ್ತಿಲ್ವಾ?
ಇಲ್ಲ.
ಅದೇಮ್ಮ ಬದ್ನೆಕಾಯಿ ಫ್ರೈ.
ಓ ಬದ್ನೆಕಾಯಿ.
ಹಾ ಹಾ
ನೀನು ಚಿಕನ್ ತಿನ್ನು, ಕೋಳಿ ಮಾತ್ರ ತಿನ್ಬೇಡ.
ಆ ಚಿಕನ್ ತಿನ್ನು.
ಕೋಳಿ ತಿನ್ಬೇಡ.
ಹ್ಮ್, ಅದ್ರ ಜೊತೆ ಮೀನಾ ಮಾಡು.
ಮೀನು
ಹ್ಮ್,
ಬೆಂಗಳೂರಿಗೆ ಹೋಗಿ ಹಾಳಾಗ್ ಹೋಗ್ಬಿಟ್ಟೆ. ಆ ಗೋಪಾಲನ್ ಜೊತೆ ಸೇರ್ಬೇಡ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು?
ಯಾಕೆ ಏನಾಯ್ತು?
ಯಾರಾದ್ರೂ ಮೀನ್ ತಿಂತಾರೇನೋ?
ಮೀನಾ ತಿನ್ಬಾರ್ದಾ?
ಥೂ.
ಬಿಡಂಗಂದ್ರೆ ಫಿಶ್ ಮಾಡು.
ಹಂಗಂದ್ರೆ ಏನಮ್ಮ ಅದು?
ಬೆಂಡೆಕಾಯಿ ಫ್ರೈ.
ಓ ಬೆಂಡೆಕಾಯಿ. ನೀನು ಚಿಕನ್ ತಿನ್ನು, ಫಿಶ್ ತಿನ್ನು, ಈ ಕೋಳಿ ಮೀನ ಮಾತ್ರ ತಿನ್ಬೇಡ.
ಹಾ ಹಾ,
ಮಾಂತು ಕಂದ ಮಾಂತು, ಎಲ್ಲ ಹೋಗ್ತೀಯ ನೀನು? ಮನೇಲಿ ಇರಲ್ವಲ್ಲೋ?
ಅಲ್ಲವಾ, ರಾತ್ರಿ ಹೊತ್ತು ಸ್ನೇಹಿತರ ಜೊತೆ ಸುತ್ತಾಡ್ಕೊಂಡು ಬಂದ್ ಸ್ವಲ್ಪ ಬೆಳಗ್ಗೆ ಆರಾಮಾಗಿ ಮಲ್ಗೋಣ ಅಂದ್ರೆ ಬೆಳಗ್ಗೆ ಎದ್ರೆ ಸಾಕು ಮಾಂತು ಮಾಂತು ಮಾಂತು.
ಅಲ್ಲ ಕಣ, ಊರಿಗೆ ಬರೋದೇ ಅಪರೂಪ. ಬಂದ್ರೆ ನಾಲ್ಕು ದಿನ ಇರ್ತೀಯ, ನಾಲ್ಕು ದಿನದಲ್ಲಿ ನಾಲ್ಕು ತಾಸು ಮನೇಲಿರಲ್ವಲ್ಲೋ? ಏನು ನಿಮ್ಮಪ್ಪನ ಕುಂತ್ರೆ ಮಾಂತು ನಿಂತ್ರೆ ಮಾಂತು ಅಂತ ನಿನ್ನ ಹೆಸರಲ್ಲಿ ಜಪ ಮಾಡ್ತಾನೆ ಇರ್ತಾರೆ. ತಗೋ ಹಾಲು ಕುಡಿ.
ಹಾಲು ಕುಡಿದಕ್ ನಾನೇನ್ ಚಿಕ್ಕ ಮಗು ಏನಮ್ಮ?
ನೋಡಪ್ಪ, ನೀನು ಚಿಕ್ಕ ಮಗುವಾಗಿದ್ದಾಗಿಂದನೂ ನಾನು ಹಾಲು ಕೊಡ್ತಾ ಬಂದಿದ್ದೀನಿ. ಅಷ್ಟೇ ಯಾಕೋ, ನಿನಗೊಂದು ಮದುವೆಯಾಗಿ ನಿನಗೊಂದು ಮಗು ಹುಟ್ಟಿದ್ರು ನೀ ನನಗೆ ಚಿಕ್ಕ ಮಗುನೇ ಕಂದ.
ಅಮ್ಮ
ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗೋದಿಲ್ಲಪ್ಪ.
ನನ್ಗೆ ಹಾಲಂದ್ರೆ ಅಲರ್ಜಿ ಅಮ್ಮ.
ಈಗ ನಾನು ಮುಖಕ್ಕೆ ಒಂದು ಬಿಟ್ಟೆ ಅಂದ್ರೆ ಅಲರ್ಜಿ ಎಲ್ಲ ಹೋಗುತ್ತೆ. ಕುಡಿಯೋ ಹಾಲು.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು. ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ಗಾಳಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು. ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು.
ನಿನ್ನೆ ರಾತ್ರಿ ನಾನು ಕುಡ್ಕೊಂಡು ಮನೆಗೆ ಲೇಟ್ ಆಗಿ ಬಂದೆ, ಅದು ಅಪ್ಪಾಜಿ ಗೊತ್ತಾಯ್ತಾ?
ನೀನು ಕುಡಿದು ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದೆ. ನೀನು ಮಾಡಿದ ಪುಣ್ಯನೋ ಅಥವಾ ನನ್ನ ಪೂಜೆಯ ಫಲನೋ ಗೊತ್ತಿಲ್ಲ. ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ ಅಷ್ಟೇ.
ಈ ವಯಸ್ಸಲ್ಲಿ ಕುಡಿದು ಕೆಟ್ಟ ಚಟ ಅಂತ ಯಾರಮ್ಮ ಹೇಳಿದ್ದು?
ಮಾತು ಇದು ಸುಸಂಸ್ಕೃತರ ಸಭ್ಯಸ್ಥರ ಮನೆನಪ್ಪ. ಈ ಮನೇಲಿ ತಪ್ಪು ಮಾಡೋದು ಇರ್ಲಿ, ತಪ್ಪು ಮಾಡಿದ ವ್ಯಕ್ತಿ ಮನೇಲಿ ನಿಂತು ಮಾತನಾಡೋದಕ್ಕೂ ಹೆದರ್ತಾನೆ. ಇದು ಬೆಟ್ಟಪ್ಪನ ಮನೆತನ. ಬೆಟ್ಟಪ್ಪ ತೀರ್ಪು ಕೊಡಲ್ಲ, ಕೊಟ್ರು ಅಂದ್ರೆ ಬದಲಾದದ್ದು ಇತಿಹಾಸದಲ್ಲಿ ಇಲ್ಲ. ಅಂಥವರ ಮಗನಾದ ನೀನು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ಬೇಕೇ ವಿನಃ ನಾಲ್ಕು ಜನಗಳ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಕೆಲ್ಸ ನೀನ್ ಯಾವತ್ತೂ ಮಾಡಬಾರ್ದಪ್ಪ.
ಅಮ್ಮ, ತಿಳಿದು ತಪ್ಪು ಮಾಡ್ಬಿಟ್ಟೆ. ಕೋಪ ಇದ್ರೆ ಎರಡು ಬಾರ್.
ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರ್ಥಕೊಂಡು ಬಾಳೋದೇ ಮಾನವನ ಇನ್ನೊಂದು ಗುಣ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕು.
ಅಮ್ಮ, ನಾಳೆ ಎಕ್ಸಾಮ್ ಇದೆ, ಇವತ್ತೇ ಬೆಂಗಳೂರು ಹೋಗ್ಬೇಕು. ಅಪ್ಪಾಜಿ ಬಂದ ತಕ್ಷಣ ಒಂದ್ ಐವತ್ ಸಾವಿರ ದುಡ್ಡು ಕೊಡ್ಸಮ್ಮ.
ತಲೆಗಿಲ್ಲ ಸರಿ ಆಯ್ತೋ ಇಲ್ವೋ ನಿನಗೆ?
ಯಾಕೆ?
ನಿನಗೋಸ್ಕರ ಕುತ್ಕೊಂಡು ಅಷ್ಟೆಲ್ಲ ಅಡಿಗೆ ಮಾಡಿದೀನಿ, ಬೆಂಗಳೂರಿಗೆ ಹೋಗ್ಬೇಕಂತೆ. ಅದನ್ನೆಲ್ಲ ಯಾರು ಊಟ ಮಾಡ್ತಾರೆ?
ಏನ್ ಏನ್ ಮಾಡಿದ್ಯಾ ನೀನ?
ಏನ್ ಮಾಡಿದಿ ಅಂತ ಕೇಳ್ತೀಯಲ್ಲ.
ಹಾ,
ಎಳ್ಳಚ್ಚಿದ ರೊಟ್ಟಿ ಮಾಡಿದೀನಿ, ಜೋಳದ ರೊಟ್ಟಿ ಮಾಡಿದೀನಿ, ಸಜ್ಜಿ ರೊಟ್ಟಿ ಮಾಡಿದೀನಿ, ಪುಂಡಿ ಪಲ್ಯ ಮಾಡಿದೀನಿ. ಆಮೇಲೆ ನಿಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಆ ಇದು ಬರುತ್ತಲ್ಲ ದೊಣ್ಣೆ ಮೆಣಸಿನ್ಕಾಯಿ, ಅದ್ರ ಫ್ರೈ ಸಹಿತ ಮಾಡಿದೀನಿ.
ನಿಜ, ಆದ್ರೆ ಇದು ಯಾವ್ದು ನನಗೆ ಇಷ್ಟನೇ ಇಲ್ವಲ್ಲ.
ಅಯ್ಯೋ, ನಿಂಗೆ ಏನ್ ಇಷ್ಟ ಅಂತ ಹೇಳು ಕಂದ, ಅದನ್ನೇ ಮಾಡ್ಕೊಟ್ಬಿಡ್ತೀನಿ.
ನನ್ಗೆ
ಹಾ ಹಾ ಏನ್ ಬೇಕಪ್ಪ?
ಅವ ಏನ್ ಅನ್ನಕ್ತಾನ ಕೇಳವಲ್ಲ. ಕಡಬ ಚೊಂಗೆ ಆತ.
ಚೊಂಗೆ
ಬೇಡ ಬಿಡಮ್ಮ, ನನ್ನ ಕೋಳಿ ಮಾಡಮ್ಮ.
ಹಾ, ಏನ್ ಗಲೀಜ ನೀನು? ಯಾರಾದ್ರೂ ಕೋಳಿ ತಿಂತಾರೇನೋ? ಕೋಳಿ ಎಲ್ಲ ತಿನ್ಬಾರ್ದು, ನಮ್ಮನೆ ದೇವ್ರಿಗೆ ಆಗ್ ಬರಲ್ಲ ಅದು.
ಹಾ, ಕೋಳಿ ಬೇಡವಾ?
ಬೇಡ ಬೇಡ ಬೇಡ.
ಹಾಗಾದ್ರೆ ಚಿಕನ್ ಮಾಡು.
ಚಿಕ್ ಹಂಗಂದ್ರೆ ಏನ್ ಕಂದ?
ಗೊತ್ತಿಲ್ವಾ?
ಇಲ್ಲ.
ಅದೇಮ್ಮ ಬದ್ನಿಕಾಯಿ ಫ್ರೈ.
ಓ, ಬದ್ನೆಕಾಯಿ.
ಹಾ ಹಾ
ನೀನು ಚಿಕನ್ ತಿನ್ನು, ಕೋಳಿ ಮಾತ್ರ ತಿನ್ಬೇಡ.
ಆ ಚಿಕನ್ ತಿನ್ನು.
ಕೋಳಿ ತಿನ್ಬೇಡ.
ಹ್ಮ್, ಅದ್ರ ಜೊತೆ ಮೀನಾ ಮಾಡು.
ಮೀನು
ಹ್ಮ್,
ಬೆಂಗಳೂರಿಗೆ ಹೋಗಿ ಹಾಳಾಗ್ ಹೋಗ್ಬಿಟ್ಟೆ. ಆ ಗೋಪಾಲನ್ ಜೊತೆ ಸೇರ್ಬೇಡ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು?
ಯಾಕೆ ಏನಾಯ್ತು?
ಯಾರಾದ್ರೂ ಮೀನ್ ತಿಂತಾರೇನೋ?
ಮೀನಾ ತಿನ್ಬಾರ್ದಾ?
ಥೂ.
ಬಿಡಂಗಂದ್ರೆ ಫಿಶ್ ಮಾಡು.
ಹಂಗಂದ್ರೆ ಏನಮ್ಮ ಅದು?
ಬೆಂಡೆಕಾಯಿ ಫ್ರೈ.
ಓ, ಬೆಂಡೆಕಾಯಿ. ನೀನು ಚಿಕನ್ ತಿನ್ನು, ಫಿಶ್ ತಿನ್ನು, ಈ ಕೋಳಿ ಮೀನ ಮಾತ್ರ ತಿನ್ಬೇಡ.
ಹಾ ಹಾ,
ನಮ್ಮ ಮನೆ ದೇವ್ರಿಗೆ ಆಗ್ ಬರಲ್ಲಪ್ಪ ಅದೆಲ್ಲ.
ಈ ಕೋಳಿ ಮೀನು ಆಗಿ ಬರ್ತಾವನ?
ಹಾ ಹಾ, ಚಿಕನ್ನು ಫಿಶು ತಿನ್ನೋ, ಕೋಳಿ ಮೀನ ಬೇಡ.
ಹಾ, ಓಹೋ ಹಾಗ.
ಹಾ
ಅಮ್ಮ, ನಾ ಏನ್ ಯೋಚನೆ ಮಾಡ್ತಾ ಇದೀನಿ ಗೊತ್ತನ?
ಓನಪ್ಪ
ಅಪ್ಪ ನಿನ್ ಜೋಡಿ ಹೆಂಗಾರ ಜೀವನ ಮಾಡತಾನ.
ಛೀ ಕಳ್ಳ.
ಏನು ತಾಯಿ ಮಗ ಏನೋ ಇಬ್ರು ಆಳವಾಗಿ ಮಾತಾಡ್ತಾ ಇದ್ದೀರಾ?
ಮಗು
ಹ್ಮ್, ಚಿಕ್ಕ ಮಗು, ಗಡ್ಡ ಮೀಸೆ ಬಂದಿರೋ ಚಿಕ್ಕ ಮಗು ತೊಟ್ಲಲ್ಲಿ ಹಾಕ್ತೋಗ ಅವನನ್ನ.
ಒಟ್ಟ ಯಾಕೋ ಈ ನಡುವೆ ನೀವು ನನ್ನ ಸೇರವಲ್ಲಾಗಿರಿ ಬಿಡ್ರಿ ಹೋಲಿ. ಪಾಪ ಮಗು ಬೆಂಗಳೂರಿಗೆ ಹೋಗ್ಬೇಕಂತೀರಿ ಒಂದ್ ಐ
ಗೊತ್ತಾಯ್ತು, ಯಾವಾಗ ಸೀರೆ ಸೆರೆ ಗಂಟು ಹಾಕಾಕತ್ತಿದ್ದ ಅವಾಗ ನಾ ಅರ್ಥ ಮಾಡ್ಕೊಂಡೆ ಇವತ್ ಮನಿ ಟ್ರೇಸರಿ ಚಾವಿ ತೆಗಿಬೇಕಂತ. ನೋಡು ಮಾಂತೇಶ, ನಮಗೆ ದುಡ್ಡಿನಲ್ಲಾಗ್ಲಿ ಅಂತಸ್ತಿಗಾಗ್ಲಿ ಆಸ್ತಿಗಾಗ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಇಲ್ಲ ಸಲ್ಲದ ಕೆಲಸಗಳನ್ನ ಮಾಡೋದೇ ಆಗ್ಲಿ, ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗತಕ್ಕಂತ ಅನಾಹುತಗಳಿಗೆ ನಾವೇ ಜವಾಬ್ದಾರರಾಗ್ಬೇಕಾಗತ್ತೆ. ಯಾಕೆಂದ್ರೆ ಇದು ಕಲಿಯುಗ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲ್ ಕಳಿಸ್ಬಿಡುತ್ತೆ. ಇದೆಲ್ಲದರ ಮಧ್ಯೆ ಎಚ್ಚರಿಕೆಯಾಗಿ ಇರ್ಬೇಕಾದದ್ದು ನಿನ್ನ ಜವಾಬ್ದಾರಿ. ಯಾಕೆಂದ್ರೆ ನಮಗೆ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆಯ ಜವಾಬ್ದಾರಿ, ಮಾನ ಮರ್ಯಾದೆಗಳು ಹೆಗಲೇರಿದ್ರೆ ನಮಗೂ ಗೌರವ, ನಿನಗೂ ಗೌರವ. ಇದಕ್ಕೆ ಯಾವುದೇ ರೀತಿ ಸೊಂಕಾಗದಂತೆ ಕಾಪಾಡ್ಕೊಂಡು ಹೋಗ್ತೀಯ ಅಂತ ನಿನ್ ಮೇಲೆ ನಂಬಿಕೆ ಇಟ್ಟಿದ್ದೀನಿ.
ಅಂದ್ರೆ ನಿನ್ನ ತಂದೆಯವರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾಪ? ನಾವು ಸಾಕಿದ ಗಿಣಿ ಶರಣರ ಮಠದಲ್ಲಿ ಪ್ರವಚನ ಕೇಳುವ ಗಿಣಿಯಾಗ್ಬೇಕೇ ವಿನಃ ಹಸಿ ಮಾಂಸವನ್ನ ಕಿತ್ತು ತಿನ್ನುವ ರಣ ಹದ್ದು ನೀನಾಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಆಯ್ತಮ್ಮ, ಅಪ್ಪಾಜಿಯವರ ಘನತೆಗೆ ಈ ಮನೆತನದ ಗೌರವಕ್ಕೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಅಪ್ಪಾಜಿ, ಆಶೀರ್ವಾದ ಮಾಡಿ.
ಬಾರುದ್ರ,
ಅಲ್ರಿಪ್ಪ, ಚಿಕ್ಕದನ್ಯಾರ ಎಲ್ಲೇ ಹೊಂಟ ಕಾಣಿಸ್ತತ್ರಲ್ಲ
ಬೆಂಗಳೂರು ಹೋಗ್ತಾ ಇದ್ದೀನಿ ಅಂಕಲ್, ನಾಳೆ ನಿನ್ನ ಎಕ್ಸಾಮ್ ಇದೆ ನಂದು.
ಬೆಂಗಳೂರು ನಾಳೆ ಅಂದ್ರ ಹಂಗಂದ್ರ ಏನ್ರಿ?
ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಅದ.
ವಾರ್ಷಿಕ ಪರೀಕ್ಷೆ.
ಹ್ಮ್
ಹಾ ಹಾ, ನಾವು ಸಾಕ್ಷರತಾ ಸಾಲಿ ಕಲಿತಿದ್ದೀವಲ್ರಿ ರಾಟ ಈ ಕರಿ ಅಂತಾವನ್ರಿ.
ಹ್ಮ್ ಹ್ಮ್ ಹಾ, ಅದೇ ಅದೇ.
ನಾಳೆ ಹೋಗ್ಬೇಕನ್ರಿ ಅವಕ್ಕ?
ಇಲ್ಲ, ಇವತ್ತೇ ಹೋಗ್ಬೇಕು, ನಾಳೆನೇ ಇದೆ ಅದು.
ನಾಳೆ ಐತಿ, ಇವತ್ತು ಹೋಗ್ಬೇಕ್ರೆ.
ಹಾ.
ಅಪ್ಪರ ಅವ್ರಿಗೆ ಫೋನ್ರಿ ಏನ್ರಿ ಮಾಡಿ ಹೇಳ್ರಿ, ಇನ್ನೊಂದು ನಾಲ್ಕೈದು ದಿವ್ಸ ಬಿಟ್ಟು ಮುಂದಿಟ್ಕೋತ ಹೇಳ್ರಿ.
ಆ
ಅಲ್ರಿ ಅಪ್ಪ, ಬರೋದ ನಾಲ್ಕು ದಿನ ಆತು ಬಂದ ದೊಡ್ಡವ್ರ ಮಗ ಒಂದ್ ನಾಲ್ಕು ದಿನ ಊರಾಗ ತಿರ್ಗಾಡ ಬರದ್ರ ಜಾತ್ರೆ ಐತಿ,
ಏ ಗೌಡ್ರ ಮಗ ಆದ್ರ ಗೌಡ್ರ ಮನಿಗೆ ಅಷ್ಟ ಅದ, ಇಡೀ ಊರಿಗೆಲ್ಲ ಅಲ್ಲ. ಅದೇನು ಊರ್ ದುರ್ಗವನ್ ಜಾತ್ರೆ ಮಾಡಿದೇನೋ ಒಂದ್ ನಾಲ್ಕು ದಿವಸ ಮುಂದಿಟ್ಕೋರೆ ನಾಲ್ಕು ಬರಂಗಿಲ್ಲ ಹಂಗ.
ಹಂಗ ಬರಂಗಿಲ್ರಿ ಅಪ್ಪ. ಅಪ್ಪಾರ ನೀವು ಬೆಂಗ್ಳೂರ್ಗೆ ಹೋಗಿರಿ, ನನ್ನ ನನಗೂ ನೆನಪಾತ್ರಿಯಪ್ಪ.
ಏನು?
ನನ್ನ ಮಗಳು ಬೆಂಗಳೂರಾಗ ಶಾಲೆ ಕಲಿಯಾಕದಾಳ್ರಿ.
ಹೌದಾ?
ಹ್ಞೂನ್ರಿ, ಹಿಂಗ ದೊಡ್ಡ ಶಾಲೆ ಐತಿ ನೋಡ್ರಿ, ದೊಡ್ಡದು.
ಹ್ಮ್, ದೊಡ್ಡ ಸಾಲ.
ಕಾಲೇಜ್ ಕಾಲೇಜು
ಹಾ ಹ್ಞೂನ್ರಿ ಅಪ್ಪ, ಅನ್ನಕ್ ಬರುದಿಲ್ರಿ.
ಹಾ ಹಾ.
ಆ ಕಾಲೇಜಿನಾಗ ನನ್ನ ಮಗಳದಾರ್ರಿ. ಆ ಹೇಳ್ರಿ ಅಪ್ಪ, ನಾ ನಿಮ್ಮ ಅಪ್ಪ ಆರಾಮದಾನ ಅಂತ ಹೇಳಿ ನನ್ನ ಮಗಳಿಗೆ.
ಏನ್ರಿ ಅಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಸೇರಿ ಒಂದು ಬೆಂಗಳೂರು ಸಿಟಿ ಆಗಿರುತ್ತೆ. ಅಲ್ಲಿ ನಿಮ್ಮ ಮಗಳನ್ನ ಎಲ್ಲೆಂತ ಹುಡುಕ್ಬೇಕು? ಬೇಕಿದ್ರೆ ಫೋನ್ ನಂಬರ್ ಕೊಡ್ರಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಫೋನ್ ನಂಬರ್ ಇದ್ರೆ ಕೊಡು.
ಫೋನ್ ನಂಬರ್ ಇದ್ರಪ್ಪ, ಬಿಟ್ಟು ಬಂದನ್ರಿಪ್ಪ ಮನ್ಯಾಗ ಐತ್ರಿ.
ಹೌದಾ?
ಸಾಯಂಕಾಲ ಅಪ್ಪಾಜಿ ಕೇಕ್ ತಂದು ಕೊಡಿ.
ಹ್ಞೂ ಆಯ್ತು,
ಹಾ
ನನ್ನ ಕೈಯಲ್ಲಿ ಕೊಡು, ನಾನು ಫೋನ್ ಮಾಡಿಬಿಡ್ತೀನಿ.
ಅಣ್ಣ, ಒಳಗಡೆ ಬ್ಯಾಗ್ ಇದೆ, ಅವನು ಸ್ವಲ್ಪ ಹಣ ಹಾಕೊಂಡು ಬಂದ್ಕೊಡು.
ಹ್ಞೂ ಆಯ್ತು. ಮತ್ತು ಅವರ ಅವ್ರಿಗೆ ವ್ಯವಸ್ಥೆ
ನಿನಗೆ ಗೊತ್ತಿಲ್ದಿರೋದು ಏನಿದೆ, ಹೋಗಪ್ಪ.
ಆಯ್ತು.
ಕಂದ, ಹೇಳಿರೋದೆಲ್ಲ ಜ್ಞಾಪಕ ಇದೆಯಲ್ಲ? ಆರೋಗ್ಯದ ಕಡೆ ಗಮನ ಕೊಡು, ಚೆನ್ನಾಗಿ ಓದ್ಕೋ.
ಆಮ ಸರಿ ಅಮ್ಮ, ಆಯ್ತಮ್ಮ.
ದಿನ ಊಟ ಮಾಡಿದ್ಮೇಲೆ ಹಾಲು ಕುಡಿಯೋದು ಮರಿಬೇಡ. ಹಾಗೆ ರಾತ್ರಿ ಊಟ ಆದ ತಕ್ಷಣ ಯಾವ್ದಾದ್ರೂ ಒಂದು ಹಣ್ಣು ತಿಂದು ಮಲ್ಗೋ.
ಆಮ.
ಆದಷ್ಟು ಇಂಥ ಉಡಾಳ್ರಿಂದ ದೂರ ಇರು.
ಹೋಗಿ ಬೆಂಗಳೂರು ಕಂಡ ಅವ.
ಮಗುರಿ
ಹಾ, ಸುಮ್ ನೀನು ಹೋಗ್ಬಿಡ ಒಂದ್. ಏ ಬಾಯ್ಲೆ. ಅಲ್ಲ, ನನ್ ನೆನಪಾಗಲ್ಲನ?
ಏನ್ರಿ ನೀವು? ಅಲ್ಲ ರೀ, ನನಗೆ ಈ ಮನೇಲಿ ಮಗು ಇಲ್ಲ ಅಂತ ನಿಮ್ಗೆ ಯಾರಾದ್ರೂ ಹೇಳಿದ್ರ? ಈ ಮನೇಲಿ ಇನ್ನೊಂದು ಮಗು ಇಲ್ವೇನ್ರಿ ನಿಮ್ ನೆನಪಾಗೋದಿಲ್ಲ ಅಂತ ಹೇಳೋದಿಕ್ಕೆ? ಆ ಇನ್ನೊಂದು ಮಗು ಇರ್ಬೇಕಾದ್ರೆ ನಿಮ್ ನೆನಪು ನನ್ಗೆ ಹೇಗ್ ಬರುತ್ತೆ?
ಏ ಎಲ್ಲಿ
ಎಲ್ಲಿ ಅಂದ್ರೆ ನೀವೇರಿ ಆ ಮಗು ರೀ.
ಎದ್ದು ಕಡೆ.
ನೀವೇ ನನಗೊಂದು ಚಿಕ್ಕ ಮಗುವಾಗಿರುವಾಗ ಇನ್ನು ನಿಮ್ಮ ನೆನಪು ಮರೆಯೋದಕ್ಕೆ ನನಗೆ ಹೇಗಿರಿ ಸಾಧ್ಯ ರೀ? ನನಗೆ ನೀವು ಮಗು, ನಿಮಗೆ ನಾನು ಮಗು.